ಹೊರಗುತ್ತಿಗೆದಾರರನ್ನು ವರ್ಗಾವಣೆ ಮಾಡಿರತಕ್ಕಂತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ.
ವಿವಿಧ ಸಂಘಟನೆಗಳ ಅಡಿಯಲ್ಲಿ ಕೋಟೂರು ತಾಲೂಕು ಪಂಚಾಯತ್ ಕಚೇರಿಯ ಮುಂದೆ ಸತತ ಎರಡು ದಿನಗಳು ಹಗಲು ರಾತ್ರಿ ನಡೆದಿದ್ದ ಧರಣಿ ಶಾಸಕರು ತಾಲೂಕು ಪಂಚಾಯಿತಿಯ ಆಡಳಿತ ಅಧಿಕಾರಿಗಳ ಮಧ್ಯಪ್ರವೇಶ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅನಾರೋಗ್ಯದ ದೃಷ್ಟಿಯಿಂದ ಶನಿವಾರ ಬೇಡಿಕೆಗಳ ಮನವಿ ಸ್ವೀಕರಿಸಿ ಸುಖಾಂತ್ಯಗೊಂಡಿದೆ. ಧರಣಿ ನಿರತ ಬೇಡಿಕೆಗಳನ್ನು ಆಲಿಸಿ ಅವರ ಎಲ್ಲ ಬೇಡಿಕೆಗಳನ್ನು ಪರಿಶೀಲಿಸಿ ಅದರಲ್ಲಿ ಪ್ರಮುಖ ಬೇಡಿಕೆಗಳನ್ನು ಹದಿನೈದು ದಿನಗಳಲ್ಲಿ ಈಡೇರಿಸಲಾಗುವುದು ಎಂದು ತಿಳಿಸುವ ಮೂಲಕ ಧರಣಿ ನಿರತರು ತಮ್ಮ ಧರಣಿಯನ್ನು ಕೈಬಿಟ್ಟರು. ತಾಲೂಕು ಪಂಚಾಯಿತಿಯ ಕಾರ್ಯವೈಖರಿಯ ಬೇಡಿಕೆಗಳಾದ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದ್ದ ಡಾಟಾ ಎಂಟ್ರಿ ಆಪರೇಟರ್ ಅನ್ನು ಕೆಲಸದಿಂದ ವಜಾ ಮಾಡಲಾಗುವುದು. ರೂಪಾ ಅವರ ಮೇಲೆಯೂ ಕೇಳಿಬಂದಿದ್ದ ಭ್ರಷ್ಟಾಚಾರ ಕೇಳಿಬರುತ್ತಿದ್ದರಿಂದ ಇನ್ನು ಮೂರು ವರ್ಷಗಳ ಕಾಲ ಅವರನ್ನು ಈ ತಾಲೂಕು ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸದಂತೆ ಕ್ರಮ ವಹಿಸಲಾಗುವುದು. ಹಾಗೆಯೇ ಅವರು ಮುಂಬಡ್ತಿ ಪಡೆದ ವಿಚಾರವನ್ನು ತನಿಖೆ ನಡೆಸಲಾಗುವುದು, ಸಮಿತಿಯನ್ನು ರಚಿಸಲಾಗುವುದು. ಪ್ರಸ್ತುತ ಕಂದಗಲ್ಲು ಗ್ರಾಮ ಪಂಚಾಯತ್ಗೆ ಅದೇ ಗ್ರಾಮದ ಪಿಡಿಒ ಆಗಿರುವವರನ್ನು ಬೇರೆ ಕಡೆಗೆ ವರ್ಗಾವಣೆ ಮಾಡಲಾಗುವುದು. ಧರಣಿ ನಿರತ ಉಳಿದ ಬೇಡಿಕೆಗಳನ್ನು ಅತಿ ತುರ್ತಾಗಿ ಬಗೆಹರಿಸಿಕೊಡುತ್ತೇವೆ ಎಂದು ಮಾತು ನೀಡಿದ ಪ್ರಯುಕ್ತ ಧರಣಿ ನಿರತರು ತಮ್ಮ ನಿರಂತರ ಧರಣಿಗೆ ಸುಖಾಂತ್ಯ ಹಾಡಿದ್ದಾರೆ. ಒಂದು ವೇಳೆ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಮುಂದಿನ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಧರಣಿ ನಿರತರು ಹೇಳಿದರು. ಧರಣಿಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಇಲಾಖೆಗೆ ಧನ್ಯವಾದ ತಿಳಿಸಿದರು. ಬರಪೀಡಿತ ತಾಲೂಕು ಎಂದು ಘೋಷಣೆಯಾಗಿರುವ ಪ್ರಸ್ತುತ ನೂರು ದಿನಗಳು ಸಂಪೂರ್ಣ ಮುಗಿದಿದ್ದು, ಹೆಚ್ಚುವರಿಯಾಗಿ ನೂರು ದಿನಗಳ ಕೆಲಸ ನೀಡಲು ಮತ್ತು ಈಗಿರುವ ಕೂಲಿಯನ್ನು ಆರುನೂರಕ್ಕೆ ಈ ವಿಷಯ ಪ್ರಸ್ತಾಪಿಸಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಸರಿಯಾಗಿ ಕೆಲಸ ನಿರ್ವಹಿಸಲು ಎಚ್ಚರಿಕೆ ನೀಡಿದರು. ಧರಣಿ ಸತ್ಯಾಗ್ರಹದ ಸಾಮೂಹಿಕ ಸಂಘಟನೆಗಳಾದ ಸಿಪಿಐಎಂಎಲ್ ಲಿಬರೇಷನ್ ಪಕ್ಷದ ತಾಲೂಕು ಕಾರ್ಯದರ್ಶಿ ಮಲ್ಲಿಕಾರ್ಜುನ್, ಭಾರತೀಯ ಮಹಿಳಾ ಒಕ್ಕೂಟದ ರಾಜ್ಯ ಕಾರ್ಯದರ್ಶಿ ಕೆ ರೇಣುಕಮ್ಮ, ಕಿಸಾನ್ ಸಭಾ ಅಧ್ಯಕ್ಷ ರಾಜುಗೌಡ, ಡಿಎಂಎಸ್ಎಸ್ ತಾಲೂಕು ಅಧ್ಯಕ್ಷ ಪಿ ಚಂದ್ರಶೇಖರ್ ಮತ್ತಿತರರು ಹಾಜರಿದ್ದರು.
ಬೇಡಿಕೆಗಳು ಈಡೇರಿಸುವಂತೆ ನಾವು ನಿನ್ನೆಯಿಂದ ಮತ್ತು ಅಹೋರಾತ್ರಿ ಧರಣಿಯನ್ನು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಾವು ಎದಕ್ಕೆ ಹೋರಾಟ ಮಾಡ್ತಾ ಇದೀವಿ ಅಂತಂದ್ರ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯತಿಗಳಿಗೆ ಸಾರ್ವಜನಿಕರು ಅಲ್ದಾಡ್ಬೇಕಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅಲ್ಲಿರ್ತಕ್ಕಂಥ ಪಿ ಡಿ ಒಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹೆಣ್ಮಕ್ಳು ಹೋದ್ರೆ ಕೂಡ ಅವರು ಗೌರವಯುತವಾಗಿ ಹೆಣ್ಮಕ್ಳಿಗೆ ಗೌರವನೇ ಕೊಡ್ತಾ ಇಲ್ಲ. ಅಲ್ಲಿ ಹೋದ್ರೆ ಅವ್ರದೇ ದೊಡ್ಡ ದಬ್ಬಾಳಿಕೆ. ಯಾಕಂದ್ರೆ ಸರ್ ಏನಾದ್ರು ಕೆಲಸ ಮಾಡ್ಕೊಡೋದು ಇವತ್ತು ಬರ್ರಿ, ನಾಳೆ ಬರ್ರಿ, ನಾಡ್ದು ಬರ್ರಿ ಅಂತಂದೇಳಿ ಹಂಗೆ ಕಾಲ ಕಳೆದ್ಬಿಟ್ಟು ಕೆಲವು ಏನಾದ್ರೂ ಹೋದ್ರೆ ಹಿಂಬರಗಳು ಕೊಡ್ತಾ ಇದಾರ. ಯಾಕಂದ್ರೆ ನಮ್ಮದೇ ಆಗಿರ್ತಕ್ಕಂಥ ಸೊತ್ತು ನಾವು ಕೇಳಲಿಕ್ಕೆ ಹೋದ್ರೆ ಹಿಂಬರ ಕೊಟ್ರ ನಾವು ಯಾವ ರೀತಿ ಸಾರ್ವಜನಿಕರು ಜೀವನ ಮಾಡ್ಬೇಕು? ಇವತ್ತು ಉದ್ಯೋಗ ಖಾತ್ರಿ ಕೆಲಸ ಎನ್ ಎಂ ಆರ್ ತೆಗೀರ ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹೇಳಿದ್ರೆ ಮಾತ್ರ ನಾವು ಎನ್ ಎಂ ಆರ್ ತೆಗಿತೀವಿ, ಇಲ್ಲಾಂದ್ರೆ ನಾವು ತೆಗಿಯಲ್ಲ. ಯಾಕಂದ್ರ ಅದು ಸಾರ್ವಜನಿಕರಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲರಿಗೆ ದುಡ್ಕೊಂಡ್ ತಿನ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಕೆಲಸ ಇದು. ಯಾವ್ದಾದ್ರು ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರು ಹೇಳಿದ್ರೆ ಮಾತ್ರ ತೆಗಿಬೇಕನ್ನೋ ಒಂದು ಉದ್ದೇಶ ಏನಿಲ್ಲ. ಇವರು ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನದ ಒಂದು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ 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 ಇಲ್ಲ. ಇವರೆಲ್ಲ ಸುಮ್ಮನೆ ಅವ್ರದೇ ಆದಂತ ಸ್ವಂತ ನಿರ್ಧಾರದ ಮೇಲೆ ಕೆಲಸ ಮಾಡ್ತಾರ. ಇಂಥ ಅಧಿಕಾರಿಗಳು ಮುಂದೆ ನಮ್ಮ ಇವತ್ತು ಕೊಟ್ಟೂರು ತಾಲೂಕಲ್ಲಿ ಇಂಥ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದಾರ, ಇಂಥ ಅಧಿಕಾರಿಗಳು ನಮಗೆ ಬೇಡ. ಒಳ್ಳೆ ರೀತಿಯಲ್ಲಿ ಸಾರ್ವಜನಿಕರಿಗೆ ಸ್ಪಂದಿಸುವಂತ ಕೆಲಸ ಆಗ್ಬೇಕಂತ ಹೇಳಿ ನಮ್ಮ ಎಲ್ಲಾ ಸಂಘಟನೆಗಳು ಕೂಡ ನಾವು ಇವತ್ತು.
ಆಮೇಲೆ ಕೊಟ್ಟಿಲ್ಲ, ಅದನ್ನು ಕೊಟ್ರಿ ಅಂತೇಳಿ ಈಗ ಸೌಲಭ್ಯ ಕಲ್ಪಿಸ್ರಿ ಅಂತ ಅದೊಂದು ಪಾಯಿಂಟ್ ಐತಿ ಸರ್. ಇನ್ನೊಂದು ರೂಪಾ ಗ್ರೇಡ್ ಕಾರ್ಯದರ್ಶಿ ಇದೆ ಸರ್.
ಇದ್ರಾಗ ಇದೆ. ಈ
ಅದ್ರಲ್ಲಿ ಕೆಲವೊಂದು ಕೆಲವೊಂದು ನಾಲ್ಕೈದು ಪಾಯಿಂಟ್ಗಳು ಮಾತ್ರ ನಾವು ಇದನ್ನು ಫಸ್ಟ್ ಶಿಫಾರಸ್ ಮಾಡಿ ನಮಗೆ ಬೇಡಿಕೆ ಅದನ್ನ ಇದು ನಮಗೆ ರೈಟಿಂಗ್ನಾಗ ಕೊಡ್ರಿ, ಶಿಫಾರಸ್ಸಿಗೆ ಶಿಫಾರಸ್ಸಿಗೆ ರೈಟಿಂಗ್ ರೈಟಿಂಗ್ನಾಗ ನಮಗೆ ಕೊಡ್ರಿ, ನಾವು ಅದನ್ನು ಧರಣಿಯನ್ನು ಹಿಂದಕ್ಕೆ ತಕ್ಕಂತೀವಿ ಅಂತ ಹೇಳಿದ್ರು.
ಸರ್ ಈಗ ರೂಪ ಅವರು ಸರ್
ಹ್ಮ್
ನಿನ್ನೆ ಯುವ ಸಾಹೇಬರು ಬಂದರು, ಹೇಳಿದ್ರು, ನಮ್ಮ ಎಲ್ಲವೂ ಹೇಳಿದ್ರು, ಅವರು ಎಲ್ಲ ಕೇಳಿದ್ರು, ಸುಮ್ಮನೆ ಆದರು. ಮತ್ತು ಡಿ ಎಸ್ ಅವ್ರು ಬಂದರು, ಬೇರೆ ಗಮನಕ್ಕೆ ಹಾಕ್ತೀವಿ ಅಂದರು. ಇದರಲ್ಲಿ ಯಾವುದೇ ಒಂದು ಪ್ರಮುಖ ಬೇಡಿಕೆಗಳು ಅಟ್ಲೀಸ್ಟ್ ಇಪ್ಪತ್ತೆಂಟು ಅದು ಅಂದ್ರೆ ಒಂದು ನಾಲ್ಕೈದಾಗಲಿ ಪ್ರಮುಖ ಬೇಡಿಕೆಗಳು ನಾವು ಈ ಸ ಈ ಸಂದರ್ಭಕ್ಕೆ ಬಗೆಹರಿಸ್ತೀವಿ, ಇದನ್ನು ನಾವು ರೈಟಿಂಗ್ನಾಗ ಕೊಡ್ತೀವಿ ಅಂತ ಯಾರೂ ಹೇಳಿಲ್ಲ.
ಸರ್ ಒಂದು ತಗೋಣ ಸರ್, ಹೊರಗುತ್ತಿಗೆ ನೌಕರದಾರನ ಯಾವ ಕಾನೂನು ಅಡಿಯಲ್ಲಿ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ ಸರ್?
ಗಮನಕ್ಕೆ ತರ್ತೀವಿ ಅಂತೇಳಿ ಅಷ್ಟೇ ಹೋದ್ರು. ಹಂಗಾಗಿ ನಾವು ಧರಣಿನ ಇದನ್ನ ನಿರಂತರ ಮಾಡಿ ಹಗಲು ರಾತ್ರಿಯಾಗಿ ನಿರಂತರವಾಗಿ ಇರ್ತದೆ ಸರ್.
ಆಯ್ತು, ಅದನ್ನೇನಿದೆ ನೀವು ಕೊಟ್ಟಿದ್ದೀರಿ, ನಾನು ಇದನ್ನ ಎಲ್ಲವೂ ಕೂಡ ನಾನು ಮಾತಾಡಿ ಇದನ್ನ ಹಾ
ಸರ್ ಈಗ ಅದಕ್ಕೆ ನಾವು ಸಿ ಒ ಸರ್ ಅದನ್ನ ವರ್ಗಾವಣೆ ಮಾಡಿರೋದು. ಅದಕ್ಕೆ ಯಾವ ಅವರು ಯಾವ ಸೆಕ್ಷನ್ ಅಲ್ಲಿ ಯಾವ ವಿಧಿಯಲ್ಲಿ ಅವರಿಗೆ ಔಟ್ಸೋರ್ಸ್ಗೆ ವರ್ಗಾವಣೆ ಮಾಡ್ಲಿಕ್ಕೆ ಅವಕಾಶ ಇರ್ತೈತಿ ಅದನ್ನ ಒಂದು ರೈಟಿಂಗ್ ಅಲ್ಲಿ ಕೊಟ್ಬಿಟ್ರೆ ಧರಣಿ ಇವತ್ತೇ ಕ್ಲೋಸ್ ಮಾಡ್ಬಿಡ್ತೀವಿ
ಇಲ್ಲೇ ಇಲ್ಲ ಸರ್.
ಒಂದ್ ಒಂದ್ ಕೇಳಿ, ಈಗ ನನಗೆ ಕೊಟ್ಟಿದ್ದಿ ತಾನೆ, ಒಂದ್ ನಿಮಿಷ ಕೇಳು, ಈಗ ನನಗೆ ಕೊಟ್ಟಿದ್ದಿ ತಾನೆ, ಇದು ನನಗೆ ಕೊಟ್ಟಿರೋದು ಏನು ಕಾರಣಕ್ಕೂ ಕೂಡ ನೀವು ಕೊಟ್ಟಿರುವಂತ ಎಷ್ಟು ವಿಷಯ ಇದೆ, ಇದಕ್ಕೆಲ್ಲ ರಿಪ್ಲೈ ಮಾಡ್ತೀನಿ ನಾನು.
ಸರ್. ತಪ್ಪು ಮಾಡೋದು ಸಹಜ ಮನುಷ್ಯರು. ಹ್ಞೂ ಸರ್, ಕೊಟ್ಟಿವಿ ಸರ್. ಸರ್ ನಾವು ಈ ಹಿಂದೆ ಡಿಗ್ರಿ ಕಾಲೇಜಿಗೆ ನಿಮಗೆ ಕೊಟ್ಟಿದ್ವಿ, ನೀವು ಏನು ರಿಪ್ಲೈ ಮಾಡಿಲ್ಲ ಸರ್ ನಮಗೆ.
ಕೇಳಿಲ್ಲ ಕೇಳಿ ಒಂದ್ ನಿಮಿಷ, ಡಿಗ್ರಿ ಕಾಲೇಜ್ ಕೊಟ್ಟಿದ್ದೀರಲ್ಲ, ನಾನು ಮಂತ್ರಿಗಳಿಗೆ ಮಾತಾಡಿ ಎಲ್ಲವೂ ಕೂಡ ಕೊಟ್ಟಿದ್ದೀನಿ.
ಹ್ಞೂ ಸರ್.
ಪಂಚಾಯತಿ ಒಳಗಡೆ ಪಿ ಡಿ ಏನಾರ ನಮ್ಮ ಅಪ್ಪನ ಜಾಗ ನಾವು ಮಾಡ್ಕೊಳಕ್ ಹೋದ್ರೆ ಲಂಚ ಕೇಳ್ತಾರೆ ಸರ್.
ಈ ಕ್ಷೇತ್ರ
ಅಂಥವ್ರು ಯಾರಿದ್ರು ಮುಲಾಜಿಲ್ದಂಗೆ ಮನೆಗೆ ಕಳ್ಸೋ ಕೆಲಸ
ಹೇಳಿ ಸರ್ ಸರ್ ಈಗ
ಹೇಳ ಹೇಳಮ್ಮ
ಮಾಡ್ತೇವೆ.
ಬಂದಿರತಂತ ಗ್ರಾಮ ಗ್ರಾಮ ಪಂಚಾಯತಿ ಸರ್, ಅದು
ಹೇಳಮ್ಮ ಯಾರು ಹೇಳ
ಅವ್ರ ಹೆಸರು ಹೇಳಮ್ಮ.
ಗ್ರಾಮ ಪಂಚಾಯತಿ. ಆಮೇಲೆ ಜಯಮ್ಮ ಅವ್ರ ಸರ್ ಹೆಸರೇನು
ಶಶಿಧರ್
ಶಶಿಧರ್.
ಶಶಿಧರ್ ಸರ್. ಇವರಿಬ್ಬರು ಸರ್ ನನ್ನ ಹತ್ರ ಲಂಚ ಕೇಳಿದ್ರು ಸರ್ ಅವ್ರ ಫೀಲ್ಡ್ನ್ಯಾಗ.
ಹೆಸರು ಗೊತ್ತಲ್ಲಮ್ಮ.
ನಾನು ಕೊಟ್ಟಂತ ಅರ್ಜಿ ಎಷ್ಟು ಸರ್, ಒಂದು ಏಳು ವರ್ಷ ಆಗಿದೆ ಸರ್. ಅದು ಅಪ್ಪಾಜಿ ಹೆಸರು ಅರ್ಜಿ ಆಯ್ತು ಸರ್, ನಾನು ಬೇಕಾಗಲ್ಲ ಅಂತೇಳಿ ಮನ್ಯಾಗ ಬಿಟ್ಟು ಬಂದೆ.
ಅದು ಕೊಡವ ಅರ್ಜಿ ಇದೆಯಾ? ಅದು ನೋಟ್ ಮಾಡ್ಕೊಂಡು ಅಲ್ರಿ, ಏನಾಗ್ಬೇಕಮ್ಮ,
ಇಲ್ಲ, ನಿನ್ನೆ ಮಾತಾಡಿ ಸರ್.
ಇಲ್ಲ ನೋಟ್ ಮಾಡ್ಕೊಳ್ರಲ್ಲ ಸರ್, ಇಲ್ಲ
ಏನಾಗ್ಬೇಕು?
ಸರ್ ನೋಟ್ ಮಾಡ್ಕೊಂಡು ಸರ್, ಒಬ್ಬರನ್ನ ನೀವು
ಕರೀರಿ ಸರ್, ಇಲ್ಲ ಕರೀರಿ ಅವ್ರನ್ನ.
ಅಲ್ಲ ಸರ್, ಈಗ
ಪಿ ಡಿ
ನಿಮಗೆ
ಅವರು
ಅಧಿಕಾರಿ ಕರೆಸಿ ನೀವು ನೀವು
ಯಾಕೆ ಸರ್ ಭಯ ಅಷ್ಟಕ್ಕಂದ? ಅವ್ರನ್ನ ಕರೀರಿ ನೀವು.
ಶಶಿಧರ್ ಒಂದು ತಡಿಯಪ್ಪ ಹೇಳ್ತೀನಿ ಕೊಟ್ರೇಶ್.
ಜನರ ಮುಂದೆ ಮಾತಾಡ್ತೀರಿ.
ಎಲ್ಲರನ್ನ ನೀವೇ ಯಾಕ್ರಿ ಮ್ಯಾನೇಜ್ ಮಾಡ್ತೀರಿ?
ಒಂದ್ ನಿಮಿಷ.
ಅಲ್ಲ.